ಚರ್ನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಎಲ್ಲ ಬ್ರಹ್ಮನೇ ಆಗಿದ್ದಾನೆ. ವಿಶ್ವವೇ ಈ ಪ್ರಪಂಚವೆಲ್ಲದಕ್ಕೂ ಮಾಯೆ ಕಾರಣವಾಗಿದೆ. ಪರಮಾರ್ಥವಾಗಿ ಜಗತ್ತು ಬ್ರಹ್ಮವೇ ಆಗಿದೆ. ಬ್ರಹ್ಮ ಪದಾರ್ಥಕ್ಕಿಂತ ಬೇರೆ ಯಾವುದೂ ಇಲ್ಲಿಲ್ಲ. ವೇದವು ಇದೇ ಹೇಳ್ತಾ ಇದೆ. ಬ್ರಹ್ಮ ವೇದ ವಿಶ್ವಂ ಅಂದರೆ ಈ ವಿಶ್ವವು ಬ್ರಹ್ಮವೇ ಆಗಿದೆ ಹೇಳಿದೆ. ಬ್ರಹ್ಮದಲ್ಲಿ ಅದು ಆರೋಪಿತ ಪ್ರಪಂಚ ತನ್ನ ಅಧಿಷ್ಠಾನ ರೂಪದ ಬ್ರಹ್ಮಕ್ಕಿಂತ ಬೇರೆ ಯಾವುದಿಲ್ಲ. ಇಲ್ಲಿ ಬ್ರಹ್ಮದಲ್ಲಿ ಆರೋಪಿತವಾದ ಪ್ರಪಂಚ ತನ್ನ ಅಧಿಷ್ಠಾನವಾದ ಬ್ರಹ್ಮಕ್ಕಿಂತ ಬೇರೆದಾದುದಿಲ್ಲ. ಎಲ್ಲ ಬ್ರಹ್ಮವೇ ಆಗಿದ್ದಾನೆ. ಜಗತ್ತು ಸತ್ಯವಾದುದಾಗಿದ್ದರೆ ಗಾಢ ನಿದ್ರೆಯಲ್ಲೂ ಇದು ಗೋಚರಿಸಬೇಕಾಗಿತ್ತು. ಹಾಗೆ ಗೋಚರಿಸುವುದಿಲ್ಲವಾದುದರಿಂದ ಇದು ಸ್ವಪ್ನದಂತೆ ಮಿಥ್ಯ ರೂಪವಾಗುತ್ತದೆ. ಜಗತ್ತು ಸತ್ಯವಾಗಿದ್ದುದಾಗಿದ್ದರೆ, ಜಗತ್ತು ಸತ್ಯವಾಗಿದ್ದಾದರೆ ನಿಮಗೆ ಸ್ವಪ್ನದಲ್ಲಿ ನಿಜ ಅಂತ ಕಾಣಿಸ್ಬೇಕು. ಈ ನೈಗ ಗೋಚರಿಸ್ತಿಲ್ಲ, ಈ ಸ್ವಪ್ನದಂತೆ ಇದು ಮಿಥ್ಯ ಆಗೈತೆ, ಸುಳ್ಳಾಗೈತೆ. ಮುತ್ತಿನ ಚಿಪ್ಪೆನಲ್ಲಿ ಬೆಳ್ಳಿಯ ಭ್ರಮೆಯಂತೆ ಬ್ರಹ್ಮದಲ್ಲಿ ಪ್ರಪಂಚದ ಮಾಯೆ ಆಗಿದೆ. ಆದ್ದರಿಂದ ಬ್ರಹ್ಮದಲ್ಲಿ ಪ್ರಪಂಚ ಹೆಸರಿಗೆ ಮಾತ್ರ ರೂಪಿತವಾಗಿದೆ, ಹೆಸರಿಗೆ ಮಾತ್ರ ರೂಪಿತ ಆಗಿದೆ. ಏನು ಮುತ್ತಿನ ಚಿಪ್ಪಿನಲ್ಲಿ ಬೆಳ್ಳಿ ಭ್ರಮೆ ಆಗ್ತದೆ, ಅವರು ಬ್ರಹ್ಮದಲ್ಲಿ ಪ್ರಪಂಚ ಭ್ರಮೆ. ವಾಸ್ತವದಲ್ಲಿ ನಿಜವಾದಲ್ಲಿ ಅಲ್ಲಿ ಪ್ರಪಂಚ ಇಲ್ಲ, ಕೇವಲ ಬ್ರಹ್ಮನೇ ಅಲ್ಲಿದ್ದಾನೆ, ಬ್ರಹ್ಮ ಅಲ್ಲಿದ್ದಾನೆ. ಜೀವಾತ್ಮ ಪರಮಾತ್ಮದೊಳಗಿನ ಭೇದವು ಉಪಾಧಿ ಕಲ್ಪಿತವಾಗಿದೆ. ಈ ಉಪಾಧಿಯು ಸತ್ಯವಾದುದಲ್ಲ. ಪರಮಾತ್ಮನಿಗೆ ಮಹಾದಾಧಿಕರಣವಾದ ಮಾಯೆಯು ಜೀವಾತ್ಮನಿಗೆ ಕಾರ್ಯರೂಪಗಳಾದ ಅನ್ನಮಯ ಆದಿ ಕೋಶಗಳನ್ನು ಉಪಾಧಿಗಳಾಗಿವೆ. ಈ ಉಪಾಧಿಗಳು ನಿರಾಸ ಆಗಲು ಜೀವೇಶ್ವರೊಳಗೆ ಭೇದವುಳ್ಳವುದಿಲ್ಲ. ಈ ವಿಶ್ವವು ಹಗ್ಗದಲ್ಲಿ ಹಾವು ಕಂಡಂತೆ, ಈ ವಿಶ್ವವು ಹಗ್ಗದಲ್ಲಿ ಹಾವು ಕಂಡಂತೆ, ಸ್ವಪ್ನದಲ್ಲಿ ಪದಾರ್ಥ ಕಂಡಂತೆ, ಬ್ರಹ್ಮದಲ್ಲಿ ಕಾಣುಬರುವುದರಿಂದ ಯಥಾರ್ಥವಲ್ಲ. ಹೀಗೆ ಇದು ಭ್ರಾಂತಿವಾದದ್ದು ಎಂಬ ವಿವೇಕದಿಂದ ಮುಂದೆ ಜೀವ ಬ್ರಹ್ಮದಲ್ಲಿ ಅಭೇದವನ್ನು ತಿಳಿಯಬೇಕು. ಏ ವಿಶ್ವ ಹಗ್ಗದಲ್ಲಿ ಹಾವು ಕಂಡಂತೆ, ಏ ಪ್ರಪಂಚ, ಏ ವಿಶ್ವ, ಏ ಜಗತ್ತು, ಪ್ರಪಂಚದಲ್ಲಿ ಹಾವು ಕಂಡಂತೆ, ಸ್ವಪ್ನದಲ್ಲಿ ಪದಾರ್ಥ ಕಂಡಂತೆ, ಬ್ರಹ್ಮದಲ್ಲಿ ಕಾಣಬರುವುದರಿಂದ ಯಥಾರ್ಥವಲ್ಲ. ಹೀಗೆ ಭ್ರಾಂತಿ ಕಲ್ಪಿತವಾದದ್ದು ಎಂಬ ವಿವೇಕದಿಂದ ಮುಂದೆ ಜೀವ ಬ್ರಹ್ಮದಲ್ಲಿ ಅಭೇದವನ್ನು ತಿಳಿಯಬೇಕು. ಜೀವ ಬ್ರಹ್ಮದಲ್ಲಿ ಅಭೇದವೇನು? ನಾನು ಬೇರೆಯಲ್ಲ, ಜೀವ ಬೇರೆಯಲ್ಲ, ಪರಮಾತ್ಮ ಬೇರೆಯವಲ್ಲ, ಒಂದೇ ಆಗಿದೆ. ಈ ಅಭೇದವನ್ನು ತಿಳಿಯಬೇಕು. ಓ ಒಂದೇ ಆಗಿದೆ, ಓ ಪರಮಾತ್ಮ ಪರಬ್ರಹ್ಮ ನಾನೇ ಆಗಿದ್ದೇನೆ, ಓ ಪರಮಾತ್ಮ ಪರಬ್ರಹ್ಮ ನಾನೇ ಆಗಿದ್ದೇನೆ ಅಂತ ಅಭೇದ ತಿಳಿಯಬೇಕು, ಅಭೇದ ಜ್ಞಾನ ತಿಳಿಯಬೇಕು. ಜಸ್ಸದ ಜಹ ಲಕ್ಷಣಗಳಿಂದ ಜೀವೇಶ್ವರ ಅಖಂಡವಾದ ಸ್ವರೂಪವನ್ನೇ ಬೇಕಾಗುತ್ತದೆ. ಆ ದೇವದತ್ತನೇ ಇವನು ಎಂಬಲ್ಲಿ ಹೇಗೆ ವಿರುದ್ಧ ಧರ್ಮಾಂತವನ್ನು ಬಿಟ್ಟು ಏಕತ್ವ ಹೇಳಲ್ಪಡುವುದು, ಹಾಗೆ ತತ್ವಮಸಿ ಅದು ನೀನೇ ಆಗಿದ್ದೆ ಎಂಬ ವಾಕ್ಯದಲ್ಲೂ ಸರ್ವ ಆತ್ಮ ಕಿಂಚಿತ್ ಕಾಂಕ್ಷೆಗಳನ್ನು ಬಿಟ್ಟು ತತ್ ಎಂಬ ಶಬ್ದದಿಂದ ಬೋಧನಾದ ಅವರು ಈಶ್ವರನಿಗೆ ತ್ವಂ ಎಂಬ ಶಬ್ದದಿಂದ ಬೋಧನಾದ ಜೀವನಿಗೆ ಐಕ್ಯವನ್ನು ಮನಗಾಣಬೇಕು. ಇಲ್ಲಿ ಹೇಳ್ತಾ ಇದ್ದಾರೆ, ಏನು ತತ್ವಮಸಿ ಇದಲ್ವಾ, ತತ್ವಮಾನೆ ಅದೇ ನೀನಾಗಿದ್ದೀಯಾ, ತ್ವಂ ಈಶ್ವರು ನೀನೇ ಆಗಿದ್ದೀಯಾ ಎಂಬ ಬೋಧನೆ ಬೇಕು, ಎಂಬ ಬೋಧ ಬೇಕು. ಬೋಧನಾದ ಜೀವನಿಗೂ ಐಕ್ಯವನ್ನು ಮನಗಾಣಬೇಕು. ತತ್ವಮಸಿ, ಯಾರನ್ನು ನೀನು ಹುಡುಕುತ್ತಿದ್ದೀಯಾ? ಇವತ್ತಿನಿಂದ ಅನಾದಿ ಕಾಲದವರೆಗೆ ಜನ್ಮ ಜನ್ಮಗಳಿಂದ ಯಾರನ್ನು ನೀನು ಹುಡುಕುತ್ತಿದ್ದೀಯಾ? ಅವನು ನಾನೇ, ಅವನು ನಾನೇ ಆಗಿದ್ದೇನೆ. ನನ್ನ ಅಜ್ಞಾನ ಕಾರಣದಿಂದ ನಾನು ಬೇರೆ ಅಂತ ತಿಳಿದುಕೊಂಡೆ. ನನ್ನ ಅನುಭವ ಈಗ ಆಯಿತು. ನಾನು ಯಾರನ್ನು ಹುಡುಕುತ್ತಿದ್ದೇನೆ? ಅವನು ನಾನೇ, ನನ್ನನ್ನೇ ನಾನು ಹುಡುಕುತ್ತಿದ್ದೇನೆ. ನನ್ನ ಸ್ವರೂಪ ಆತ್ಮಸ್ವರೂಪ, ನಾನೇ ಪರಮಾತ್ಮನಾಗಿದ್ದೇನೆ ಅಂತ ನಿಮಗೆ ಬೋಧ ಬೇಕು. ಹಾಗೆ ನಿಮಗೆ ಬೋಧ ಬೇಕು, ಬೋಧ ಬೇಕು. ಹೀಗೆ ಶಾಸ್ತ್ರವಾಕ್ಯದಿಂದ ಮತ್ತು ಯುಕ್ತಿಗಳಿಂದ ಜೀವ ಬ್ರಹ್ಮದೊಳಗಿನ ಐಕ್ಯವನ್ನು ಚಿಂತಿಸಿ ಚಿಂತಿಸಿ ನಿಸ್ಸಂದೇಹವಾಗಿ ಅವರ ತತ್ವ ಅವರು ನಿಷ್ಕರ್ಷಿ ಆಗುವುದು. ಹೀಗೆ ಶಾಸ್ತ್ರಗಳಿಂದಲೋ ಶಾಸ್ತ್ರಗಳಲ್ಲಿ ಬರ್ದೈತೆ, ಓದಿದ್ದೀರಾ, ಗುರುಗಳು ಹೇಳಿದರೆ ಕೇಳಿದ್ದೀರಾ, ಹೇಳಿದ ಮೇಲೆ ನಿಮಗೆ ಅನುಭವ ಆಗಬೇಕು. ಹೆಂಗೆ ಅನುಭವ ಆಗಬೇಕು? ತತ್ವಮಸಿ, ನಾನೇ ಅವನಾಗಿದ್ದೇನೆ, ಯಾರನ್ನು ನಾನು ಹುಡುಕುತ್ತಿದ್ದೇನೆ ಅವನು ನಾನೇ, ನನ್ನ ಬಿಟ್ಟು ಬೇರೆ ಯಾರು ಪರ ಇಲ್ಲ ಅಂತ ನಿಮಗೆ ಜೀವ ಅವರ ಪರಮಾತ್ಮ ಬೇರೆ ಅಲ್ಲ ಅಂತ ಐಕ್ಯತೆ ನಿಮಗೆ ಜ್ಞಾನ ಬೇಕು. ಈ ಜ್ಞಾನ ಆಗಿ ತದನಂತರ ನಿಮಗೆ ಆತ್ಮ ಸಾಕ್ಷಾತ್ಕಾರ, ಆತ್ಮದರ್ಶನ್, ಅವರು ಈಶ್ವರಿ ದರ್ಶನ್ ತತ್ಕಾಲ ಒಂದು ಕ್ಷಣ ಹೆಂಗೆ ಸೂರ್ಯ ಉಜಲವಾಗುತ್ತೆ, ಉಜಲ ಆಗದ ಆದಾಗ ಕತ್ತಲೆ ಹೇಗೆ ನಷ್ಟವಾಗುತ್ತದೋ, ಇದೇ ನೀನು ಜೀವಾತ್ಮ ಅವ್ರ ಪರಮಾತ್ಮ ಬೇರೆ ಅಲ್ಲ, ಒಂದೇ ಆಗಿದ್ದೇನೆ ಅಂತ ನೀವು ಏಕತೆಯನ್ನು ತಿಳಿದಾಗ ನಿಮಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತದೆ, ಆತ್ಮಜ್ಞಾನ ಹೊಂದುತ್ತದೆ, ಯಥಾರ್ಥ ನಿಮಗೆ ಎಲ್ಲ ಕಾಣಿಸ್ತದೆ, ಎಲ್ಲ ಕಾಣಿಸ್ತದೆ, ಎಲ್ಲ ಕಾಣಿಸ್ತದೆ. ಬುದ್ಧಿ ಎಂಬ ಗುಫೆಯಲ್ಲಿ ವ್ಯವಹಾರದ ಪ್ರಾತಿಭಾಸಿಕ ಸತ್ಯಗಳಿಂದ ವಿಲಕ್ಷಣ ಆಗಿರುವ ಬ್ರಹ್ಮತತ್ವದೊಂದಿಗೆ ತಸ್ಯ ರೂಪಗಳಾಗಿ ಯಾವ ನಿರುವನಿಗೆ ಅವನಿಗೆ ಪುನರ್ಜನ್ಮ ಉಂಟಾಗುವುದಿಲ್ಲ. ಯಾರು ನಮ್ಮ ಬುದ್ಧಿ ಮುಖಾಂತರ ಬುದ್ಧಿ ಎಂಬ ಗುಹೆಯೊಳಗೆ ಒಂದು ಗುಫೆ ಐತೆ, ಒಂದು ದೊಡ್ಡ ಗುಫೆ, ಅದೊಂದು ಅಂಧಕಾರ ಗುಫೆ. ಅಲ್ಲಿ ಯಾರು ಇರೋದಿಲ್ಲ, ನಿಮ್ಮ ನೀವೇ ಅಷ್ಟೇ ಇರ್ತೀವಲ್ಲ, ಅಲ್ಲಿ ಯಾರು ಇರೋದಿಲ್ಲ. ಆ ಗುಫೆಯೊಳಗೆ ಹೋಗಿ ನೀವು ಯಾರನ್ನು ಚಿಂತೆ ಮಾಡ್ತಿದ್ದಾರೋ ಸ್ವಸ್ವರೂಪದಿಂದ ತತ್ವಮಸಿ, ನಾನೇ ಆಗಿದ್ದೇನೆ, ನಾನೇ ಆಗಿದ್ದೇನೆ, ಬ್ರಹ್ಮ ನಾನೇ ಆಗಿದ್ದೇನೆ, ನಾನೇ ಆಗಿದ್ದೇನೆ ಅಂತ ನೀವು ಯಾವಾಗಲೂ ಚಿಂತನೆ ಮಾಡಿದ್ರೆ ನಿಮಗೆ ಪುನರ್ಜನ್ಮ ಆಗುವುದಿಲ್ಲ, ಪುನರ್ಜನ್ಮ ಆಗುವುದಿಲ್ಲ. ಯೋಗಾಭ್ಯಾಸ ಆತ್ಮವಿಚಾರಗಳಿಂದ ವಸ್ತು ಜ್ಞಾನವಾದರೂ ಅನಾದಿಯಾದ ನಾನು ಮಾಡುವನು, ನಾನು ಅನುಭವಿಸುವನು ಎಂಬ ವಾಸನೆಯು ನಷ್ಟವಾಗುವುದಿಲ್ಲ. ಅವರು ಬಲವತಿಯಾದ ಈ ವಾಸನೆಯನ್ನು ಯೋಗಿಯು ವಿಚಾರ ಪರನಾಗಿಯೂ ಅಭ್ಯಾಸ ತತ್ವವುಳ್ಳನಾಗಿಯೂ ಆತ್ಮಧ್ಯಾನದಲ್ಲಿ ನಿರಂತರ ಪರಿಹರಿಸಿಕೊಳ್ಳತಕ್ಕದ್ದು. ಈ ವಾಸನೆ ಕ್ಷಯವನ್ನು ಜೀವನ್ಮುಕ್ತಿ ಎನ್ನಲಾಗುತ್ತದೆ. ಯೋಗಾಭ್ಯಾಸದಿಂದ ಆತ್ಮ ವಿಚಾರಗಳಿಂದ ಅವರು ವಸ್ತು ಜ್ಞಾನದಿಂದ ಅನಾದಿ ನಾನು ಮಾಡುವನು, ನಾನು ಅನುಭವಿಸುವನು ಎಂದರೆ ಇದು ನಾಶವಾಗೋದಿಲ್ಲ. ಏಕೆಂದರೆ ನಮ್ಮ ಬುದ್ಧಿ ಐತೆ ಇಲ್ಲಿ, ಇದು ನಾಶ ಆಗೋದಿಲ್ಲ. ನಿಮಗೆ ಏನು ಬೇಕು? ಅವರು ದೃಢ ಯೋಗ ವಿಚಾರದಿಂದ ಅಭ್ಯಾಸ ತತ್ವವನ್ನು ನಾನು ಅವನೇ ಆಗಿದ್ದೇನೆ, ನನ್ನ ಚಿಂತನೆ ಆತ್ಮಚಿಂತನೆ ಸ್ವಸ್ವರೂಪವನ್ನು ನಾನು ತಿಳಿದುಕೊಳ್ಳಬೇಕು, ಸ್ವಸ್ವರೂಪ ನಾನು ತಿಳಿದಿದ್ದೆ, ಯಾರನ್ನು ಹುಡುಕುತ್ತಿದ್ದೆ ನಾವು ನಾನೇ, ನನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಈ ತಿಳಿದ ನಂತರ ನಿಮ್ಮ ವಾಸನೆ ನಷ್ಟವಾಗುತ್ತದೆ. ಆಗ ನೀವು ಜೀವನ್ಮುಕ್ತರಿಗೆ ಅರ್ಹರಾಗ್ತೀರಾ.
ಅಂತ ಹೇಳ್ತಾ ಅಂತ ಹೋಗಿದೆ. ವಾಸನೆ ಮೂರು ತೆರೆವಾಗಿದ್ದು, ವಾಸನೆ ಮೂರು ತೆರೆಗಳನ್ನು ಹೊಂದಿದೆ. ಒಂದು ಲೋಕವಾಸನೆ, ಎರಡು ಶಾಸ್ತ್ರವಾಸನೆ, ಮೂರು ದೇಹ ವಾಸನೆ ಎಂದು ಲೋಕ ವ್ಯವಹಾರ ಉಂಟಾಗಿದ್ದು, ಸಂಸಾರಕ್ಕೆ ಲೋಹ ವಾಸನೆ, ಸಂಸಾರಕ್ಕೆ ಲೋಕವಾಸನೆ, ಶಾಸ್ತ್ರಾಭ್ಯಾಸದಿಂದ ಉಂಟಾದ ಸಂಸ್ಕಾರ ವಾಸನೆ, ಅವರ ದೇಹ ಧರ್ಮವನ್ನು ಅನುಸರಿಸಿ ಉಂಟಾದ ಅವರ ಸಂಸ್ಕಾರ ವಾಸನೆ. ವಾಸನೆ ಮೂರು ಪ್ರಕಾರವಾಗಿದೆ. ಏನು ಮೂರು ಪ್ರಕಾರ? ಲೋಕವಾಸನೆ, ನಾನು ಈ ಲೋಕದವನು, ನಾನು ಕ್ಷತ್ರಿಯನು, ಬ್ರಾಹ್ಮಣನು, ರಾಜನು, ಸಿಪಾಯಿ, ನನ್ನ ಈ ದೇಶ, ನನ್ನ ಈ ಪ್ರಾಂತ, ಇದು ಲೋಕವಾಸನೆ. ಶಾಸ್ತ್ರವಾಸನೆ, ಶಾಸ್ತ್ರದಲ್ಲಿ ಏನಾದರೂ ಸಿಗ್ತದ? ಪರಮಾತ್ಮನ ಶಾಸ್ತ್ರದಲ್ಲಿ ಏನಾದರೂ ಸಿಗ್ತಾರ? ಯಾರಾದರೂ ಹೇಳ್ತಾರ? ಯಾರಾದರೂ ಬರ್ದಿದ್ದಾರ? ಶಾಸ್ತ್ರ ವಾಸನೆ. ದೇಹ ವಾಸನೆ, ದೇಹ ವಾಸನೆ ಸಂಸ್ಕಾರ. ನಾನು ಶ್ರೇಷ್ಠನು, ಇವನು ಅಧಮನು, ಇವನು ನೀಚನು, ನಾನು ಉತ್ತಮನು, ನಾನು ಕರ್ಮ ಮಾಡುತ್ತಿದ್ದೇನೆ, ಯೋಗ ಮಾಡುತ್ತೇನೆ, ಧ್ಯಾನ ಮಾಡುತ್ತೇನೆ. ಇದು ನಿಮ್ಮ ದೇಹ ಸಂಸ್ಕಾರ. ಈ ಮೂರು ವಾಸನೆಗಳನ್ನು ತೆರೆದಿರ್ತದೆ. ಮೂರು ವಾಸನೆಗಳನ್ನು ಈ ವಾಸನಾತ್ರಯ ಶೈವ ಸಂಸಾರ ಎಂಬ ಕಾರಾಗೃಹದಿಂದ ಬಿಡುಗಡೆ ಹೊಂದೊಳ್ಳುವ ಕಬ್ಬಿಣದ ಸಂಕೋಲೆಯಾಗಿದೆ. ಇದು ವಾಸನೆ ಕಬ್ಬಿಣದಿಂದ ಸಂಕೋಲೆ ಆಗಿದೆ, ಬಂಧನವಾಗಿದೆ. ಇದು ಜ್ಞಾನ ಪ್ರಾಪ್ತಿಗೆ ಆತ್ಮಜ್ಞಾನ ಪ್ರಾಪ್ತಿ ಮಾಡೋಕೆ ಹೋಗ್ತಾ ಇದ್ದಾರಲ್ವಾ, ಅವರಿಗೆ ಇದು ಬಂಧನವಾಗಿದೆ. ಈ ಬಂಧನ ಬಿಡುಗಡೆ ಮುಕ್ತನಾದವನೇ, ಈ ಬಂಧನದಿಂದ ಯಾರು ಬಿಡುಗಡೆ ಆಗ್ತಾರೋ ಅವರೇ ಮುಕ್ತನಾಗುವನು, ಅವರೇ ಮುಕ್ತನಾಗುವನು. ಇದನ್ನೆಲ್ಲ ತ್ಯಾಜಿಸಬೇಕು, ಅವರೇ ಮುಕ್ತನಾಗುವರು. ದುರ್ಗಂಧ ವಸ್ತುಗಳು ಸರ್ಪ ಸಂಪರ್ಕಗಳಿಂದ ದುರ್ಗಂಧವನ್ನುಳ್ಳುವ ಗಂಧದ ಕೊರಡ ನೀರಿನಲ್ಲಿ ತೊಳೆದು ಅಲ್ಲಿನಲ್ಲಿ ತೆರೆದು ಪುನಃ ಸುಗಂಧವು ದೊರೆಯುವಂತೆ ಅನೇಕ ಅನೇಕ ಜನ್ಮಗಳ ಲೋಕವಾಸನೆಗಳಿಂದ, ಅನೇಕ ಅನೇಕ ಜನ್ಮದ ಲೋಕವಾಸನೆಯಿಂದ ಅವರ ವಾಸನೆಗಳಿಂದ ಅಪ್ರಕಾಶನಾದ ಆತ್ಮನನ್ನು ಆತ್ಮವಿಚಾರ ಯೋಗಾಭ್ಯಾಸಗಳಿಂದ ಪುನಃ ಸಾಕ್ಷರಿಸಿಕೊಳ್ಳಬೇಕು. ನಮಗೆ ಇವತ್ತಿಂದಲ್ಲ, ಜನ್ಮೋ ಜನಗಳಿಂದ ನಮಗೆ ಹೇಳಿದ್ದಾರೆ, ನೀವು ಕ್ಷತ್ರಿಯರು, ನೀವು ಬ್ರಾಹ್ಮಣರು, ನೀವು ಹಿಂದೂರು, ನೀವು ಕ್ರಿಸ್ತರು, ನೀವು ಮುಸಲ್ಮಾನರು ಅಂತ. ಈ ಅಧ್ಯಾಸ ನಮಗೆ ನಷ್ಟವಾಗಬೇಕು. ಈ ನಷ್ಟ ಇದು ಅಪ್ರಕಾಶವಾಗಿದೆ, ನಮಗೆ ಕಾಣುತ್ತಿಲ್ಲ, ಅಪ್ರಕಾಶವಾಗಿದೆ, ಇದು ನಾಶವಾಗಬೇಕು. ನಾಶವಾಗಿದ್ದ ನಂತರ ನೀವು ಅಭ್ಯಾಸ, ಯೋಗ ಅಭ್ಯಾಸದಿಂದ ಆತ್ಮವಿಚಾರ ಚಿಂತನೆ ಮಾಡಬೇಕು. ನಾನು ಆತ್ಮ ಸಾಕ್ಷಾತ್ಕಾರ ಕೊಳ್ಳಬೇಕು, ನಾನು ಆತ್ಮ ಸಾಕ್ಷಾತ್ಕಾರ ಅಂತ ನೀವು ದೃಢ ನಿರ್ಣಯ ಮಾಡಬೇಕು. ದೃಢ ನಿರ್ಣಯ.
ಮನಸ್ಸು ಅಂತರ್ಮುಖನವಾಗುತ್ತಿದ್ದಂತೆ ಬಾಹ್ಯ ವಾಸನೆಗಳು ದೂರ ಸರಿಯುತ್ತವೆ. ಈ ವಾಸನೆಗಳು ನಿರಸಾಗಲು ಆತ್ಮಾನುಭವ ಉಂಟಾಗುವುದು. ಹೇಗೆಂದರೆ ನೀವು ಮನಸ್ಸನ್ನು ಅಂತರ್ಮುಖಿ, ಅಂತರ್ಮುಖಿ ಅಂದರೆ ನಮ್ಮ ಸ್ವಯಂ ಚಿಂತನೆ ಮಾಡೋದು, ಸ್ವಸ್ವರೂಪ ಚಿಂತನೆ ಮಾಡೋದು. ಸ್ವಸ್ವರೂಪ ಚಿಂತನೆ ನೀವು ಮಾಡ್ತಿದ್ದರೆ ಏನು ಬಾಹರ್, ಏನು ಹೊರಗಡೆಗೆ, ಏನು ಹೊರಗಡೆ ಬಾಹ್ಯ ವಾಸನೆಗಳಿರ್ತವೆ, ಇವು ಸ್ವಯಂ ವಾಸನೆಗಳು ಅವರು ನಷ್ಟವಾಗುವುದು. ಆಗ ನೀವು ಆತ್ಮನ ಅನುಭೂತಿಯನ್ನು ಉಂಟು ಆತ್ಮನ ಅನುಭೂತಿ ಅನುಭವ ಮಾಡಬಹುದು. ಆತ್ಮನ ಅನುಭೂತಿ ಮಾಡೋದಕ್ಕಿಲ್ಲಿಯೇ ನಿಮಗೆ ಅಂತರ್ಮುಖವಾಗುವ ಅವಶ್ಯಕತೆ ಇದೆ. ಅಂತರ್ಮುಖ ಅಂದರೆ ನನ್ನ ಸ್ವಸ್ವರೂಪನಲ್ಲಿ ನಿಂತುಕೊಳ್ಳುವುದು, ನನ್ನ ಸ್ವಸ್ವರೂಪನಲ್ಲಿ ಧ್ಯಾನ ಮಾಡುವುದು, ನನ್ನ ಸ್ವಸ್ವರೂಪನಲ್ಲಿ ಆತ್ಮಚಿಂತನೆ ಮಾಡುವುದು. ಅವರ ಬಾಹ್ಯ ವಾಸನ ಅಂದರೆ ತೀರ್ಥ ಮಾಡುವುದು, ಮಂದಿರದಲ್ಲಿ ಹೇಳೋದು, ಯಾರಾದರೂ ಕೇಳೋದು, ವಾಸನೆ ಅವ್ರ ಶಾಸ್ತ್ರಗಳಲ್ಲಿ ಎಲ್ಲ ಹುಡುಕುವುದು, ಇದರಿಂದ ಅವಕಾಶ ಇಲ್ಲ. ಅವರು ಯಾರು ಅಂತರ್ಮುಖಿ ಯಾತ್ರೆ ಮಾಡ್ತಾರೋ, ಅಂತರ್ಮುಖದಲ್ಲಿ ನಡ್ತಾರೋ, ಅವ್ರಿಗೆ ಆತ್ಮಾನುಭೂತಿ ಸ್ವರೂಪಕ್ಕೆ ದರ್ಶನ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಓಂ ಶ್ರೀ ಪರಮಾತ್ಮನೇ ನಮಃ.